ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ರೈಲ್ವೆ ಗ್ರೂಪ್ ಡಿ ನೇಮಕಾತಿ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಪ್ರಕಟವಾಗಿದೆ, ಅದರ ಬಗ್ಗೆ ಮಾಹಿತಿ ಹೇಳ್ತೀನಿ. ಇದು ಭಾರತೀಯ ರೈಲ್ವೆ ಮಂಡಳಿ, ಬೆಂಗಳೂರು ರೈಲ್ವೆ ಸೇರಿದಂತೆ ದೇಶಾದ್ಯಂತ ಒಟ್ಟು 32,438 ಗ್ರೂಪ್ ಡಿ ಹುದ್ದೆಗಳ ನೇರ ನೇಮಕಾತಿಗೆ ಜನವರಿ 2025ರಲ್ಲಿ ಅರ್ಜಿ ಕರೆದಿದ್ದರು. ಇದೀಗ ಸ್ಪರ್ಧಾತ್ಮಕ ಪರೀಕ್ಷೆಯ ದಿನಾಂಕ ಕುರಿತು ಅಧಿಕೃತ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ದಿನಾಂಕ 27 ನವೆಂಬರ್ 2025ರಿಂದ 16 ಜನವರಿ 2026ರವರೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲು ರೈಲ್ವೆ ಮಂಡಳಿಯ ದಿನಾಂಕ ನಿಗದಿಪಡಿಸಿದೆ. ಅಭ್ಯರ್ಥಿಗಳಿಗೆ ಯಾವ ದಿನಾಂಕದಂದು ಪರೀಕ್ಷೆ ನಡೆಸಲಾಗುತ್ತದೆ ಎಂಬುದು ಕುರಿತು ಮಾಹಿತಿಯನ್ನು ರಿಜಿಸ್ಟರ್ಡ್ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಮೂಲಕ SMS ಇಮೇಲ್ಗೆ ಮಾಹಿತಿ ಬರ್ತದೆ ಅಂತ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ನೋಡಿ ಕೊಟ್ಟಿದ್ದಾರೆ RRB. ಇಲ್ಲಿ ಒಂದು PDF ಕೊಟ್ಟಿದ್ದಾರೆ. ಈ PDFನ ಕ್ಲಿಕ್ ಮಾಡಿದಾಗ ಈ ರೀತಿ ಮಾಹಿತಿ ಬರ್ತದೆ. ಇಲ್ಲಿ ನೋಡಿ, ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ PDFನಲ್ಲಿ. ಇಲ್ಲಿ RRB ನೇಮಕಾತಿ ಅಂತ ಕೊಟ್ಟಿದ್ದಾರೆ. ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ CEN 8 2024 various post ಅಂತ ಕೊಟ್ಟಿದ್ದಾರೆ. 1 1 of 7 CPC pay matrix ಅಂತ. ಇಲ್ಲಿ notice regarding result tentative schedule city examination slip and help desk link ಅಂತ ಕೊಟ್ಟಿದ್ದಾರೆ. Computer based CBT for various post in level 1 of 7 ಕೊಟ್ಟಿದ್ದಾರೆ, 7 ಅಂತ CPC pay matrix ಅಂತ ಕೊಟ್ಟಿದ್ದಾರೆ. ಇಲ್ಲಿ the result tentative exam schedule for the above CEN ಅಂತ ಕೊಟ್ಟಿದ್ದಾರೆ. ಮೊದಲೇ CEN number ಕೊಟ್ಟಿದ್ದಾರೆ, ಎಕ್ಸಾಮ್ ಡೇಟ್ ಕೊಟ್ಟಿದ್ದಾರೆ, ಎಕ್ಸಾಮ್ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ CEN 8 2024 ಅಂತ ಕೊಟ್ಟಿದ್ದಾರೆ. ಇಲ್ಲಿ various post in the level 1 of 7 CPC ಕೊಟ್ಟಿದ್ದಾರೆ. Pay matrix computer based test ಅಂತ ಕೊಟ್ಟಿದ್ದಾರೆ. ಡೇಟು 27-11-2025ರಿಂದ 16-1-2026ರವರೆಗೆ ಎಕ್ಸಾಮ್ ಇರ್ತದೆ ಕೊಟ್ಟಿದ್ದಾರೆ. The link viewing exam city and date downloading travel authority of SC ST candidate will be live 19-11-2025 ಕೊಟ್ಟಿದ್ದಾರೆ. Reader of the official website ಅಂತ ಕೊಟ್ಟಿದ್ದಾರೆ RRBಸು.
ಎರಡನೇದಾಗಿ, SMS and email being sent candidate. ನೀವು ಅರ್ಜಿ ಸಲ್ಲಿಸುವಾಗ ಯಾವ ನಂಬರ್ ಕೊಟ್ಟಿದ್ದಾರೆ ಮೊಬೈಲು, ಆ ಮೊಬೈಲ್ ನಂಬರಿಗೆ ಮತ್ತು ನಿಮ್ಮ ಇಮೇಲ್ಗೆ SMS ಬರ್ತದೆ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ sent candidate choose city entrance initiation slip and be sorry slip has been activated on the registered IDs used during filling application ಕೊಟ್ಟಿದ್ದಾರೆ. ಆಮೇಲೆ download e admit card letters start 4 days prior to exam date maintained in the exam city and ಅಂತ ಕೊಟ್ಟಿದ್ದಾರೆ. ಡೇಟ್ ಅಂತ ನೀವು ಎಕ್ಸಾಮ್ ಇದ್ದರೆ ಅವರು ಲಿಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಎಕ್ಸಾಮ್ 4 ದಿವಸ ಇರುತ್ತೆ ಮುಂಚಿತವಾಗಿ ಅದು ನಿಮ್ಮ ಹಾಲ್ ಟಿಕೆಟ್ ಓಪನ್ ಆಗುತ್ತೆ, ಅವಾಗ ತಾವು ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಆಮೇಲೆ candidate can go to RRB website ಹೋಗಿ ಅಲ್ಲಿಂದ his her application register number ಹಾಕಬೇಕಾಗುತ್ತೆ. ಆಮೇಲೆ ರಿಜಿಸ್ಟರ್ ನಂಬರ್ ಹಾಕಿ ನಿಮ್ಮ ID password ಹಾಕಿ ಲಾಗಿನ್ ಮಾಡ್ಕೊಂಡು PDF ಬರುತ್ತೆ ಹಾಲ್ ಟಿಕೆಟು, ಅದನ್ನು ಪ್ರಿಂಟ್ ತಗೊಂಡು ಕೊಟ್ಟಿದ್ದಾರೆ. In case of any query clarification related help desk, ನಿಮಗೇನಾದರೂ ಸಂದೇಹ ಇದ್ದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ಗೆ ಅಥವಾ ಇಲ್ಲಿ ಕೆಳಗಡೆ ಮೇಲೆ ಕೊಟ್ಟಿದ್ದಾರೆ, ಮೇಲೆ ಹೆಲ್ಪ್ ಡೆಸ್ಕ್ ನಂಬರ್ ಮೇಲೆ ಇರ್ತದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. 9ರಿಂದ 6 ಗಂಟೆ ಒಳಗಾಗಿ ಟೈಮ್ ಕೊಟ್ಟಿದ್ದಾರೆ, ಅವರಿಗೆ ತಾವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಪಡ್ಕೋಬೋದು. ಆಮೇಲೆ ಏಳನೇದಾಗಿ, one help desk link also made available after along with city information link ಅಂತ ಕೊಟ್ಟಿದ್ದಾರೆ. ಹಾಗೂ candidate are advised to refer only officially website RRB latest update ಅಂತ ಕೊಟ್ಟಿದ್ದಾರೆ. ನೀವು ಏನೇ ಇದ್ರೂ RRB website ಬಗ್ಗೆ ಅಪ್ಡೇಟ್ ನೋಡ್ಕೊಂಡು ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ನೆಕ್ಸ್ಟ್ ಬಂದರೆ ಎಂಟನೇದಾಗಿ ಕ್ಯಾಂಡಿಡೇಟ್ ಆರ್ ಅಡ್ವೈಸ್ಡ್, ಸಾರಿ ಇದಾಯಿತು. ಆಮೇಲೆ ಒಂಬತ್ತನೇ ಬಂದ್ಬಿಟ್ಟು beware the of touts to try misguide candidate with fake promise of the appointment for the jobs ಅಂತ ಕೊಟ್ಟಿದ್ದಾರೆ. Illegal consideration RRB selection are based on computer CBT ಅಂತ ಕೊಟ್ಟಿದ್ದಾರೆ. Recruitment based only merit and merit of the candidate ಕೊಟ್ಟಿದ್ದಾರೆ. ಇಲ್ಲಿ ರೈಲ್ವೆ ಬೋರ್ಡ್ಸ್ ಆಗಿದೆ. ಡೇಟು 18-11-2021. ಇದು ಮಾಹಿತಿ ಪ್ರಕಟ ಇದೆ. RRB ಕಡೆ ಬಂದಂಥ ಒಂದು ಇನ್ಫಾರ್ಮೇಷನ್ ಆಗಿದೆ ಇದು. ನಿಮ್ಮ ಹಾಲ್ ಟಿಕೆಟ್ ಬರಬೇಕಂದ್ರೆ ಇಲ್ಲಿ 27ರಿಂದ ಜನವರಿ 16ರವರೆಗೆ ಡೇಟ್ ಕೊಟ್ಟಿದ್ದಾರೆ. ಅಷ್ಟೊಳಗೆ ಯಾವಾಗ ಬೇಕಾದ ಡೇಟ್ ಬರ್ಬೋದು. ಅದು ಬಿಫೋರ್ 4 ದಿವಸ ಮುಂಚಿತವಾಗಿ ಇರ್ತದೆ ಹಾಲ್ ಟಿಕೆಟು. ಅಷ್ಟೊಳಗೆ ಎಕ್ಸಾಮ್ 4 ದಿವಸ ಇರ್ತದೆ, ಮುಂಚಿತವಾಗಿ ಬರ್ತದೆ. ಅವಾಗ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೇರವಾಗಿ ಎಕ್ಸಾಮ್ಗೆ ಹೋಗ್ಬೋದಾಗಿದೆ. ಇದು RRB ಕಡೆ ಬಂದಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮನಸ್ಸಿಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.